ನನಗೆ ವಕೀಲಾಗುವಂಥ ಅವಕಾಶ ಸಿಗಲಿಲ್ಲ, ಗ್ರಾಜ್ಯುಯೇಟ್ ಆಗುವಂಥ ಅವಕಾಶ ಕೂಡ ಸಿಗಲಿಲ್ಲ. ಫೈನಲ್ ಇಯರ್ ಡಿಗ್ರಿ ಇದ್ದಾಗೆ ನಮ್ಮ ಹೋರಾಟ ನೋಡಿ ನನಗೆ, ನಮ್ಮ ಸೊರಕೆಯವ್ರಿಗೆ, ಸೊರಕೆ ಏನೋ ಗ್ರಾಜ್ಯುಯೇಟ್ ಆಗಿದ್ರು ಅಂತ ಕಾಣ್ತದೆ, ಆಗಿದೆ ಅಲ್ಲಪ್ಪ ನೀನು. ಸೊ ನಾನು ಫೈನಲ್ ಇಯರ್ ಡಿಗ್ರಿ ಹಾಗೆ ನನಗೆ ಟಿಕೆಟ್ ಕೊಟ್ಬಿಟ್ರು. ನಮ್ಮ ಸ್ಟೂಡೆಂಟ್ ಲೀಡರ್ಶಿಪ್ಪು ಹಂಗಿತ್ತು ಆ ಕಾಲ. ಈಗ ಹೋಗ್ಬಿಟ್ಟಿದೆ ಆ ಲೀಡರ್ಶಿಪ್ಪು, ಕಾಲೇಜ್ ಎಲೆಕ್ಷನ್ಸ್ ನಿಂತೋಗಿದೆ. ಅವರೆಲ್ಲ ನಾವೆಲ್ಲ ಕಾಲೇಜ್ ಎಲೆಕ್ಷನ್ಸ್ ಅಲ್ಲಿ ಬಂದವರು. ನಾನು ನನಗಿನ್ನ ಮುಂಚಿತವಾಗಿ ಇವ್ನು ನಮ್ಮ ವೆಂಕಟೇಶ್ RC college ಅಧ್ಯಕ್ಷ, ಇಲ್ಲ, ಅವನು RC college ಅಧ್ಯಕ್ಷ, ನನ್ಕಿಂತ ಸೀನಿಯರ್ ಒಂದು ವರ್ಷ. ಅವನು ಒಂದು ತಮ್ಮ, ನಾವೆಲ್ಲ ಒಂದು ಬ್ಯಾಚು, ನಂಗೊಂದು ವರ್ಷ ಸೀನಿಯರು. ಕಾಲೇಜ್ ಎಲೆಕ್ಷನ್ ಅಂದ್ರೆ ಅದೊಂದು ದೊಡ್ಡ ಮೂಮೆಂಟು. ಈ ರೇವಣ್ಣನು ಸ್ಟೂಡೆಂಟ್ ಲೀಡ್ರು ಎಲ್ಲ. ಸೊ ಆ ರೀತಿ ನಡೀತಾ ಇತ್ತು, ನಾಯಕತ್ವ ಬೆಳೀತಿತ್ತು, ನಾಯಕರುಗಳ ತಯಾರಾಗ್ತಿತ್ತು. ಮೊನ್ನೆ ರೀಸೆಂಟಾಗಿ ರಾಹುಲ್ ಗಾಂಧಿ ಅವರು ನಮ್ಗೊಂದು ಪತ್ರ ಬರೆದಿದ್ದಾರೆ, ನನಗೆ, ಮುಖ್ಯಮಂತ್ರಿಗಳಿಗೆ, ಯಾಕೆ ಮತ್ತೆ ಸ್ಟೂಡೆಂಟ್ ಎಲೆಕ್ಷನ್ ಬಗ್ಗೆ ಚಿಂತೆ ಮಾಡಬಾರ್ದು ಅಂತೇಳಿ ಒಂದು ಮಾರ್ಗದರ್ಶನವನ್ನು ಕೊಟ್ಟಿದ್ದಾರೆ. ನಾನು ಇವತ್ತು ಅನೌನ್ಸ್ ಮಾಡ್ತೀನಿ, ಒಂದು ಸ್ಮಾಲ್ ಕಮಿಟಿ ಮಾಡಿ ಅದ್ರ ಬಗ್ಗೆ ಒಂದು ರಿಪೋರ್ಟ್ ಕೊಡಿ ಅಂತ ನಾನು ಕೇಳ್ತೀನಿ. ನಾನು ಕೆಲವರು ಇದ್ದಾರೆ ಸ್ಟೂಡೆಂಟ್ ಲೀಡರ್ ಆಗಿದ್ದವರು, ಅವ್ರನ್ನೆಲ್ಲ ಸೇರಿಸ್ಬಿಟ್ಟು ನೀವು ಇದ್ರ ಬಗ್ಗೆ ಸಾಧಕ ಬಾಧಕಗಳೆಲ್ಲ ಕೂಡ, ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಕೂಡ ಇದ್ದೇ ಬಹಳ ಇತ್ತು, ಅದೆಲ್ಲ ಯಾವ ರೀತಿ ನಿಯಂತ್ರಣ ಮಾಡಿ ಎಲೆಕ್ಷನ್ ಮಾಡ್ಬೋದು, ಲೀಡರ್ಶಿಪ್ ಬೆಳೆಸಬೇಕು ಅಂತ. ಏಕೆಂದ್ರೆ leader is one create leaders, not followers. ಇದ್ರ ಬಗ್ಗೆ ನಮಗೆ ನಂಬಿಕೆ ಇರೋರು ನಾವು. ಇದಕ್ಕೋಸ್ಕರನೇ 73ನೇ 74ನೇ ತಿದ್ದುಪಡಿಲಿ ಪಂಚಾಯತಿಯಿಂದ ಪಾರ್ಲಿಮೆಂಟ್ವರೆಗೂ ನಾಯಕರುಗಳನ್ನ ಬೆಳೆಸಬೇಕು ಅಂತೇಳಿ ಇವತ್ತು ಅವಕಾಶ. ಇವತ್ತು ಸಂವಿಧಾನವೇ ಪ್ರಜಾಪ್ರಭುತ್ವದ ಒಂದು ಆತ್ಮ. ಆ ಸಂವಿಧಾನಕ್ಕೆ ಇವತ್ತು ನಾವು ಸಮರ್ಪಿಸಿಕೊಂಡು ಇದರ ಬದುಕಿನಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವೆ. ನಮ್ಮ ಭಾರತದ ಹೃದಯ. ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಈ ಹೆಗಲ ಮೇಲೆ ರಾಷ್ಟ್ರಧ್ವಜ ಇದೆ, ಎದೆ ಒಳಗಡೆ ಪ್ರತಿಯೊಬ್ಬರ ಮೇಲೂ ಸಂವಿಧಾನ ಇದೆ.
ಇವತ್ತು 100 ವರ್ಷದ ಹಿಂದೆ ಮಹಾತ್ಮ ಗಾಂಧೀಜಿಯವರು ಈ ದೇಶದ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ವಹಿಸಿದ್ರು ಈ ದೇಶದ ಸ್ವಾತಂತ್ರ್ಯಕ್ಕೋಸ್ಕರ. ಆ 100 ವರ್ಷದ ನಂತರ ನಮ್ಮ ರಾಜ್ಯದ ಒಬ್ಬ ಹಿರಿಯ ಕಾರ್ಯಕರ್ತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ದೇಶದ ಕಾಂಗ್ರೆಸ್ನ ನಾಯಕತ್ವವನ್ನು ಇವತ್ತು ವಹಿಸಿ ಇವತ್ತು ಮುಂದುವರಿಸ್ತಾ ಇದ್ದಾರೆ. ಈ ಸಂವಿಧಾನದ ಆಚರಣೆ ನಿನ್ನೆ ಇದ್ದವರು ದೆಹಲಿಗೆ ಇದಕ್ಕೆ ಹೋಗ್ಲೇಬೇಕು ಡಿಕೆ ಅಂತೇಳಿ ಅವರು ಕೂಡ ನಾನು ಕರೆದೆ, ಇವತ್ತು ಬರ್ತೀರಾ ಇವತ್ತು ಇರ್ತೀರಾ ಅಂತ ಕೇಳಿದೆ. ಹೋದ ವರ್ಷ ಒಂದು ಸಂದೇಶವನ್ನು ಕೊಟ್ಟರು. ಈಗ ಎಚ್ ಕೆ ಪಾಟೀಲ್ ಎಲ್ಲ ಹೋಗಿದ್ದಾರೆ. ಎಚ್ ಕೆ ಪಾಟೀಲ್ರು ಆ ಒಂದು ಮೂಮೆಂಟ್ ತೀರ್ಮಾನದಲ್ಲಿ ನನ್ನ ಜೊತೆ ಭಾಗಿಯಾಗಿದ್ರು. ಅವ್ರ ಎದುರುಗಡೆನೆ ನಾನು ಯಾರ್ಯಾರಿಗೆ ಏನೇನು ಮಾತಾಡಿದೆ ಅಂತ ಗೊತ್ತು, ಅದನ್ನ ಡಿಸ್ಕ್ಲೋಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ 100ನೇ ವರ್ಷದ ಆಚರಣೆ ಸಂದರ್ಭದಲ್ಲಿ ಬೆಳಗಾಮಲ್ಲಿ ನಡೆದಂತ ಸಂದರ್ಭ ಸನ್ನಿವೇಶಕ್ಕೆ ಜೈ ಭೀಮ್ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ್ ಅಂತೇಳಿ ಆ 100 ವರ್ಷದ ಕಾರ್ಯಕ್ರಮಕ್ಕೆ ಹೆಸರಿಟ್ಟು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕಳಿಸಿದಂತ ಐತಿಹಾಸಿಕ ಆದ ಒಂದು ಸಮಾವೇಶ. ನಾನು ಮೋಹನ್ ರೆಡ್ಡಿ ಅಂತ ನನ್ನೊಬ್ಬ ಸ್ನೇಹಿತ ಜನರಲ್ ಸೆಕ್ರೆಟರಿ ಇದ್ದಾನೆ DCCಲಿ. ಅವನು ಯಾರೋ ಹುಡುಕಿ ಗಂಗಾಧರ್ ಅಂತ ಅವತ್ತಿನ ಕಾಲದಲ್ಲಿ ಜನರಲ್ ಸೆಕ್ರೆಟರಿ ಇದ್ರಲ್ಲ, ದೇಶಪಾಂಡೆ, ಗಂಗಾಧರ್ ದೇಶಪಾಂಡೆ, ಅವರ ಸ್ನೇಹಿತರು ಅವರ ರಿಲೇಟಿವ್ ಮೇಲೆ ಹುಡುಕಿ ನನಗೊಂದು ಡಾಕ್ಯುಮೆಂಟ್ ತಂದು ಕೊಟ್ಟ. ಯಾವ ರೀತಿ ಅವತ್ತಿನ 100 ವರ್ಷದ ಹಿಂದೆ ನಡೆದಂತ AICC ಸಮಾವೇಶ ನಡೀತು, ಏನೇನು ತಯಾರು ಮಾಡ್ಕೊಂಡಿದ್ರು, ಎಷ್ಟು ಖರ್ಚು ಮಾಡಿದ್ರು, ಏನು ಅಂತೇಳಿ ಒಂದ್ ಮನೆಯಲ್ಲಿ ಒಂದು ಡಾಕ್ಯುಮೆಂಟ್, ಒಂದು ಜೆರಾಕ್ಸ್ ಪ್ರಿಂಟ್ನ ತಂದುಕೊಟ್ಟ. ಅದರ ಬಗ್ಗೆ ಒಂದು ಸಂವಿಧಾನ ನಾನು ಸ್ವಲ್ಪ ಸಂಶೋಧನೆ ಮಾಡಿಸಿ ಇನ್ನೂ ಸ್ವಲ್ಪ ರಿಸರ್ಚ್ ಮಾಡಿ ಬೆಳಗಾಂ DC ಹತ್ರನೂ ಕೂಡ ಏನೇನು ಡಾಕ್ಯುಮೆಂಟ್ ಇತ್ತು ಬೆಳಗಾಂ ಸಂಬಂಧಪಟ್ಟಂತ ಹುಡುಕಿ ಆವತ್ತಿನ ಸಂದರ್ಭದಲ್ಲಿ ಒಂದು ಪುಸ್ತಕ ಕೂಡ ತಯಾರು ಮಾಡಿಸಿ ಅವತ್ತು ಬಿಡುಗಡೆ ಮಾಡಿಸ್ದೆ. ಅದಾದ ಮೇಲೆ ಈಗ ನೆಕ್ಸ್ಟು ನಾವು ಏನು ಮಾಡ್ದೋ, ಇಲ್ಲಿ ಯಾವ ರೀತಿ ಈ ಸಂದರ್ಭದಲ್ಲಿ ಈ ವರ್ಷದಲ್ಲಿ ಮುಂದುವರಿಸಿದ್ದೇವೆ ಅಂತೇಳಿ ಸದ್ಯದಲ್ಲೇ ಗಾಂಧಿ ಭಾರತ ಅನ್ನೋ ಒಂದು ಪುಸ್ತಕವನ್ನು ಕೂಡ ನಾನು ಕನ್ನಡದಲ್ಲಿ ಅದನ್ನ ಅನುವಾದ ಮಾಡಿಸಿ ಬರ್ಸಿದ್ದೇನೆ. ಅದನ್ನ ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಧ್ಯಕ್ಷರಾದಾಗ ಈ ಸಂದರ್ಭದಲ್ಲಿ ತೆಗೆದುಕೊಂಡಂತ ನಿರ್ಧಾರ, ಪಕ್ಷದಲ್ಲಿ ಏನ್ ಬದಲಾವಣೆ ಏನಂತ ತರಬೇಕು ಅಂತೇಳಿ ಆ 100ನೇ ವರ್ಷದಲ್ಲಿ ಆ ಗಾಂಧಿ ಬಾವಿ ಒಳಗಡೆನೆ ಕೂತ್ಕೊಂಡು, ಕೆಲವರೆಲ್ಲ ನೋಡಿಲ್ಲ ಗಾಂಧಿ ಬಾವಿನ, ಅಲ್ಲಿ ಕೆಲವರು ಬಂದಿದ್ದವರು ಎಲ್ಲ ನೋಡಿದ್ದಾರೆ. ಅದು ಯಾವ ರೀತಿಯಲ್ಲಿ ತಯಾರು ಮಾಡಿದ್ದು ಆ ಗಾಂಧಿ ಬಾವಿನ, ಅಲ್ಲೇ ವರ್ಕಿಂಗ್ ಕಮಿಟಿ ಮೀಟಿಂಗ್ ಹೆಂಗ್ ಮಾಡ್ದೋ ಅಂತೇಳಿ ಅದು ಮತ್ತೆ ಒಂದು ಇತಿಹಾಸ ಪುಟಕ್ಕೆ ಅದು ಸೇರ್ತದೆ. ಸೊ ಅದನ್ನ ಗಾಂಧಿ ಭಾರತ ಪುಸ್ತಕವನ್ನ ಸದ್ಯದಲ್ಲೇ ಮಲ್ಲಿಕಾರ್ಜುನ್ ಖರ್ಗೆಯವರು ಅದನ್ನ ಬಂದು ಇದೇ ಈ ಭಾರತ್ ಜೋಡೋ ಭವನದಲ್ಲಿ ಉದ್ಘಾಟನೆ ಮಾಡಿಸುವಂತ ಒಂದು ಕಾರ್ಯಕ್ರಮವನ್ನು ಕೂಡ ಸದ್ಯದಲ್ಲೇ ನಡೀತದೆ. ಬಹುಶಃ ಈ 2025ರೊಳಗಡೆನೆ ಅವರು ನನಗೆ ಡೇಟ್ ಕೊಡ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಆಗಲೇ ಹೆಚ್ಚು ಕಮ್ಮಿ 90% ತಯಾರಾಗೋಗಿದೆ ಬುಕ್ಕು. ಇನ್ನೊಂದು ಸ್ವಲ್ಪ ಏನೇನು ಕೆಲವು ವಿಚಾರ ಮಾಡಬೇಕಷ್ಟೇ. ಸೊ ಸದ್ಯದಲ್ಲೇ ಈ ಸಂದೇಶವನ್ನ ತಮ್ಗೆ ತಿಳಿಸ್ಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. 2 ತಿಂಗಳಿಂದ ನಮ್ಮ I think Ponnanna, Dhananjaya ಎಲ್ಲ ಡೆಲ್ಲಿಲಿ ಇದ್ರು ಅಂತ ಕಾಣ್ತದೆ ಅವತ್ತು. ಅವತ್ತು ಇದ್ರು. ಅವತ್ತು ನನಗೆ ಫೈನಲ್ ಕನ್ಕ್ಲೂಡಿಂಗ್ ಭಾಷಣ ನಂದೇ ಇತ್ತು ಅವತ್ತು. ನನ್ನ ಹೆಂಗೆ ಸೆಲೆಕ್ಟ್ ಮಾಡಿದ್ರು ನನ್ಗೆ ಗೊತ್ತಿಲ್ಲ ನನಗೆ. I don't know. ನಮ್ಮ ಸಿಂಘ್ವಿ ಅವರು ಆರ್ಗನೈಸ್ ಮಾಡಿದ್ರು, ಅವ್ರು ನ್ಯಾಷನಲ್ ಪ್ರೆಸಿಡೆಂಟು. DK ನೀನೇ ಅದನ್ನ ಸಮಪ್ ಮಾಡಬೇಕು ಅಂತ ಹೇಳಿದ್ರು. ನಾನು ಲಾಯರ್ ಇಲ್ಲ ಅಂದ್ರೂ ಸಮಪ್ ಅಂತೂ ಮಾಡ್ಬಿಟ್ಟೆ, ಹೆಚ್ಚು ಕಮ್ಮಿ ಸಮಪ್ ಮಾಡಿ ಭಾಷಣ ಮಾಡಿದೆ. ಆವತ್ತು ನಾವು ಬೆಳಗ್ಗೆ ರಾಹುಲ್ ಗಾಂಧಿ ಅವರು ಹೀಗೆ ವೆರಿ ಬಿಗ್, ಒಳ್ಳೆ ಅತಿ ದೊಡ್ಡ ಭಾಷಣ ರಾಹುಲ್ ಗಾಂಧಿ ಅವರು ಮಾತಾಡಿದ್ರು. ಯೂಟ್ಯೂಬ್ ಅಲ್ಲಿ ಇರಬೇಕು, ನೀವು ತೆಗೆದು ನೋಡ್ಬೇಕು ಅದನ್ನ. He spoke from his heart. ಅವರ ಸಂದೇಶ ಏನ್ ಕೊಟ್ರು ಅಂದ್ರೆ, ಈ ದೇಶದಲ್ಲಿ ನಡೀತಾ ಇರೋಂಥ ಈ ವೋಟ್ ಚೋರಿ, ಮತ್ತೊಂದು ಸಂವಿಧಾನ ದುರುಪಯೋಗ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು Congress party should have a legal bank. Legal bank ಅಂತಂದ್ರೆ ಡೆಲ್ಲಿಲಲ್ಲ, ಇಲ್ಲ KPCC ಅಲ್ಲ, ಪ್ರತಿಯೊಂದು ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲೂ ಕೂಡ ಒಂದು ಲೀಗಲ್ ಬ್ಯಾಂಕ್ ಇರಬೇಕು ಅನ್ನೋದನ್ನ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ ಲೀಗಲ್ ಬ್ಯಾಂಕ್ ಅದನ್ನ ನಾನು ನಮ್ಮ ಧನಂಜಯಂಗ್ ಹೇಳಿದ್ದೀನಿ, 6 ತಿಂಗಳು ಟೈಮ್ ಕೊಟ್ಟಿದ್ದೀನಿ. 6 ತಿಂಗಳೊಳಗೆ ಎಲ್ಲ 224 ಕ್ಷೇತ್ರದಲ್ಲಿ ಕನಿಷ್ಠ 10 ಜನ ಅಡ್ವೊಕೇಟ್ಸು ನಮ್ಮ ಕಾಂಗ್ರೆಸ್ ಪಕ್ಷದ ವಾರಿಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನ ರಕ್ಷಣೆ ಮಾಡಲಿಕ್ಕೆ, ಕಾಂಗ್ರೆಸ್ ಪಕ್ಷದ ಆಚಾರ ವಿಚಾರಗಳನ್ನ ರಕ್ಷಣೆ ಮಾಡಲಿಕ್ಕೆ ನೀವು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಒಂದು ಸಮಿತಿಯನ್ನ ರಚನೆ ಮಾಡಿ ನೀವು ಆ ಕಮಿಟಿನ ನೀವು ಫಾರ್ಮೇಶನ್ ಮಾಡಬೇಕು. ಮುಂದಿನ ದಿನದಲ್ಲಿ ಸ್ಟೇಟ್ ಲೆವೆಲ್ ಅಸೋಸಿಯೇಷನ್ಗೆ ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಗಳು ನಮ್ಮ ಈ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ನಿಂತ್ಕೊಂಡು ಗೆಲ್ಲೋಷ್ಟು ಶಕ್ತಿ. ಯಾಕೆಂದ್ರೆ ಈ ಸಂವಿಧಾನ ಅವ್ರು ಏನೇ ವಾದ ಮಾಡಿದ್ರು ಈ ಸಂವಿಧಾನ ಪುಸ್ತಕನೇ ಇಟ್ಕೊಂಡು ವಾದ ಮಾಡೋದು, ಸಂವಿಧಾನದ ಸೆಕ್ಷನ್ನೇ ಇಟ್ಕೊಂಡು ವಾದ ಮಾಡೋದು, ಭಾರತದ ಧ್ವಜನೇ ಇಟ್ಕೊಂಡು ವಾದ ಮಾಡೋದು, ರಾಷ್ಟ್ರಗೀತೆ ಮೇಲೇನೆ ನಾವು ನಮ್ಮ ಅಂತ್ಯವನ್ನು ಮಾಡೋದು, ಇವೆಲ್ಲ ಇದರ ಕೊಟ್ಟದ್ದು ಕಾಂಗ್ರೆಸ್ ಪಕ್ಷ. ಅದಕ್ಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸನೇ ಈ ದೇಶದ ಇತಿಹಾಸ ಅಂತೇಳಿ. ಹಂಗೆ ಇವತ್ತು ಅದನ್ನೆಲ್ಲ ಉಳಿಸ್ಕೊಳ್ಳಿಕ್ಕೆ ನಾವು ನಮ್ಮ ಕೆಳಗಡೆಯಿಂದ ಇದನ್ನ ಕೇಡರ್ ಬೇಸ್ಡ್ ನಮ್ಮ ಲೀಗಲ್ ಟೀಮ್ನ ಮಾಡಬೇಕು ಅಂತೇಳಿ ಧನಂಜಯ ಅವರಿಗೆ ಹೇಳಿದ್ದೇನೆ. ಈ ಮಧ್ಯದಲ್ಲಿ ಪೊನ್ನಣ್ಣವ್ರು ಬಂದ್ರು, ಅವ್ರಿಗೆ ಗುರ್ಸಿ ಬೇಕಾದಷ್ಟು ಪೊನ್ನಣ್ಣವ್ರು ಆಯ್ಕೆ ಮಾಡ್ಬೇಕಾದ್ರೆ ನನ್ನ ಹತ್ರ ಬೇಕಾದಷ್ಟು ದೊಡ್ಡ ಜಗಳ ವಾದ. ಅವ್ರ ತಂದೆ RSS ಅದು ಅಲ್ಲಿದ್ರು, BJPಲಿದ್ರು, ನೀವು ಹಿಂಗ್ ಮಾಡ್ತಾ ಇರಿ ಅಂತ. ಸರಿ, ಅವ್ರ ತಂದೆ RSS ಇದ್ದಪ್ಪ, ಇಡೀ ದೇಶನೇ ಕಾಂಗ್ರೆಸ್ ಪಾರ್ಟಿ ಇತ್ತು, ದೇಶನೇ ಕಾಂಗ್ರೆಸ್ ಪಾರ್ಟಿ ಇತ್ತು. ಈಗೆಲ್ಲ ಡಿಫ್ರೆಂಟ್ ಪಾರ್ಟಿಗೆ ಹೋಗಿದ್ದಾರೆ. ಕೊನೆಗೆ ಅವ್ರ ತಂದೆ ಎಲ್ಲಿ ಕಾಂಗ್ರೆಸ್ ಅಲ್ಲೇ ಇದ್ಕೊಂಡು ತಿರ್ಗಾ ಬಂದು ಎಲ್ಲ ಮಾಡೋದು, ಸುಮ್ಮನೆ ಅದನ್ನೆಲ್ಲ ಮಾಡಕ್ ಹೋಗ್ಬಿಡಿ. They believe in Congress ideology ಅಂತೇಳಿ ನಮ್ಮೆಲ್ಲ ಕೆಲ್ಸಗಳೆಲ್ಲ ಅವರೇ ನೋಡ್ತಾ ಇದ್ದಾರೆ, ಕೋರ್ಟ್ ಕಚೇರಿದೆಲ್ಲ ಅವ್ರಿಗೆ ಮಾಡ್ತಾ ಇದ್ದಾರೆ ಅಂತೇಳಿ ಮಾಡ್ದೋ. He was very successful. ನಮ್ಮ ವಿರಾಜಪೇಟೆಗೆ ಹೋಗಿ ಎಲ್ಲ ಜನರ ವಿಶ್ವಾಸಕ್ಕೆ ತೆಗೆದುಕೊಂಡು, ಈ ಮಧ್ಯದಲ್ಲಿ ನನಗೊಬ್ಬ BJP leader phone ಮಾಡಿದ್ರು ಒಬ್ರು, I don't want to disclose his name, ಒಬ್ಬ ಮಿನಿಸ್ಟ್ರು ಆಗಿರೋರು, ಬೇರೆ ಸ್ಥಾನದಲ್ಲಿರೋರು, ದೊಡ್ಡ ಸ್ಥಾನದಲ್ಲಿರೋರು. DK ಒಂದು ಸಹಾಯ ಮಾಡೋಕ್ಕಾಗ್ತದ ಏನು ಅಂತಂದೆ. ಆ ಪೊನ್ನಣ್ಣನ ಮಾತ್ರ ಟಿಕೆಟ್ ಕೊಡ್ಬೇಡ ಅಂತ ಹೇಳಿದ್ರು ನನಗೆ. ಆಯ್ತು ಅಂತ ಹೇಳಿದ್ರು ನನಗೆ. ಆಯ್ತು, ನಿಮ್ ಸಜೆಷನ್ ನನಗೆ ಸ್ಟ್ರೆಂತ್ ಕೊಟ್ಟಿದೆ ಇನ್ನ ಅಂತೇಳಿ ಅವ್ರಿಗೆ ನಾನು ಕೊಟ್ಟಿದ್ದೆ. Is advising the government. ಪಾಪ ಕೆಲಸ, ಲೀಗಲ್ ಕೆಲಸ ಎಲ್ಲ ಬಿಟ್ಬಿಟ್ಟು ಪಾರ್ಟಿ ಕೆಲಸ ಮಾಡ್ದಂಗೆ ಚೀಫ್ ಮಿನಿಸ್ಟರ್ಗೆ ಈಗ ಅಡ್ವೈಸ್ ಮಾಡ್ತಾ ಇದ್ದಾರೆ. ಈಗ ಲೀಗಲ್ಗೆ ಏನ್ ಫೀಸ್ ಲೆಕ್ಕ ಹಾಕೊಂಡ್ರೆ ಇನ್ನ ಜಾಸ್ತಿ ಸಂಪಾದನೆ ಮಾಡ್ತಿದ್ರು CM ಅಡ್ವೈಸರ್ಕಿನ್ನ. ಬಟ್ ಗೌರ್ಮೆಂಟ್ಗೆ ಅಡ್ವೈಸ್ ಮಾಡಿ ಬೇಕಾದಷ್ಟು ಸಂಕಟಗಳಿಂದ ನಮ್ಮ ಸರ್ಕಾರಕ್ಕೆ ಸಹಾಯ ಮಾಡ್ತಾ ಇದ್ದಾರೆ. I would like to congratulate and thank you for that.
ಸೊ ಹಿಂಗೆ ಈ ಸಂವಾದ ಇದಕ್ಕೆ ಸಂವಿಧಾನಕ್ಕೆ ನಾವೆಲ್ಲ ಗೌರವ ಕೊಡ್ಲಿಕ್ಕೆ ನಾವು ಸೇರಿದ್ದೇವೆ. ಆಚಾರ ವಿಚಾರಗಳನ್ನ ನಾವೆಲ್ಲ ಕೂಡ ಚರ್ಚೆ ಮಾಡಿಕೊಂಡು ಇವತ್ತು ನಮ್ಮಲ್ಲಿ ಉಳಿಸ್ಕೊಳ್ಬೇಕು. ಈಗ ಚಂದ್ರಶೇಖರ್ ಅವ್ರದ್ದು ವಾದ ಇದೆ, ನೀವು ನಮ್ಮಲ್ಲಿ ತಪ್ಪುಗಳಾಗಿದೆ. ನಮ್ಮ GC Chandrashekhar ಹೇಳ್ತಾ ಇದ್ರು ನಮ್ಮ ಲೀಗಲ್ ಟೀಮ್ ಅಂತೇಳಿ. ಸಿ, ಲೀಗಲ್ ಟೀಮು ನಾನೀಗ ನೋಡ್ತಾ ಇದ್ದೀನಿ, ನನ್ನ ಇಲಾಖೆಯಲ್ಲೇ ಮೊನ್ನೆ ತಾನೇ ಒಂದು ರಿವ್ಯೂ ಮಾಡಿದೆ, ಸುಮಾರು 60,000 ಕೇಸ್ ಇದೆ. I am ready to accommodate. ಎಲ್ಲ ಕಡೆನೂ ಕೂಡ ಎಲ್ಲೆಲ್ಲಿ ಬೇಕೋ ಯಾವ್ಯಾವ ಇದಕ್ಕೆ ಬೇಕೋ ಜಲ್ಲಿಲ್ ಮಾಡ್ತೀವಿ. ಬಟ್ ನೀವು ಈ ಕ್ಲೈಂಟ್ ಜೊತೆ ರಾಜಿ ಮಾಡಿಕೊಂಡು, ಕೆಲವು ಪೀಠಗಳೇ ರಾಜಿ ಮಾಡಿಕೊಂಡು 10 ಲಕ್ಷ ಅವನು ತೀರ್ಮಾನ ಮಾಡಿದ್ರೆ, ಯಾರು ಲ್ಯಾಂಡ್ ಅಕ್ವಿಷನ್ ಆಫೀಸರು, ಕೊನೆಗೆ ಡಿಸ್ಟ್ರಿಕ್ಟ್ ಕೋರ್ಟಲ್ಲಿ ಹೈಕೋರ್ಟಿಂದ ಈಚೆ ಬರ್ಬೇಕಾರೆ 8 ಲಕ್ಷ 9 ಲಕ್ಷದ್ದು 10 ಕೋಟಿಗೆ ಬಂದ್ಬಿಟ್ಟಿದೆ. ಏನಾಗಬೇಕು ನಮ್ಮ ಸರ್ಕಾರ? ಸೊ ಅದಕ್ಕೆ ನಾನು ಈಗ ಅವ್ರಿಗೆಲ್ಲ ಡೈರೆಕ್ಷನ್ ಕೊಟ್ಟು ಎಲ್ಲ ರಿವ್ಯಾಂಪ್ ಮಾಡ್ತಾ ಇದ್ದೀನಿ. ಅವ್ರು ಯಾರು ಸುಮ್ಮನೆ ಹಾಕದೆ ಕೋರ್ಟ್ಗೆ ಹೋಗದೆ ಬರೀ ನಂಬರ್ ಹಾಕೊಂಡು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬ ಅಡ್ವೊಕೇಟು ಸುಪ್ರೀಂ ಕೋರ್ಟಲ್ಲಿ ಯಾರು ನಮ್ಮ ಪರ ವಾದ ಮಾಡ್ತಾ ಇದ್ದಾನೆ, ಯಾರು ಹೈಕೋರ್ಟಲ್ಲಿ ವಾದ ಮಾಡ್ತಾ ಇದ್ದಾನೆ, ಅವನದೆಲ್ಲ ವಿಡಿಯೋ ರೆಕಾರ್ಡಿಂಗ್ನ ರೆಕಾರ್ಡ್ ಮಾಡ್ಬಿಟ್ಟು ಸ್ಕ್ಯಾನ್ ಮಾಡಬೇಕು ಅಂತ ನಮ್ಮ ಆಫೀಸಲ್ಲಿ ಡೈರೆಕ್ಷನ್ ಕೊಟ್ಟಿದ್ದೀನಿ. If is not accountable, if is not perfect, ಅವನ್ನ ರೀಪ್ಲೇಸ್ ಮಾಡಬೇಕು ಅಂತ ಹೇಳಿದ್ದೇನೆ. ನೀವು ಯಾರು ನಮ್ಮ ಕಾಂಗ್ರೆಸ್ ಐಡಿಯಾಲಜಿಲಿ ಕಾಂಗ್ರೆಸ್ ಮೆಂಬರ್ಶಿಪ್ಪೇ ಇಲ್ಲದೆ ಕೆಲವರೆಲ್ಲ ಸ್ಥಾನಮಾನಗಳನ್ನ ತೆಗೆದುಕೊಂಡಿದ್ದಾರೆ. ಅವ್ರಿಗೆ ಅವಮಾನ, ನಾವು ಕಾಂಗ್ರೆಸ್ ಮೆಂಬರ್ ಅಂತ ಅನ್ಕೊಂಡ್ರೆ ನಾವು ಮುಂದಕ್ಕೆ ಜಡ್ಜ್ ಆಗಲ್ವೇನೋ, ಇವೆಲ್ಲ ಕೂಡ ಕೆಲವ್ರು ಅವ್ರದ್ದೇ ಆದಂತ ಕೆಲವರೆಲ್ಲ ಇದೆ. ಬಟ್ ಅದು ಮೆಂಬರ್ ತಗೊಳ್ದವ್ರು ಅಟ್ಲೀಸ್ಟ್ ನಮ್ಮ ಐಡಿಯಾಲಜಿಗಾರು ಫಿಕ್ಸ್ ಆಗ್ಬೇಕಲ್ಲ. That is very much important. So ಅದಕ್ಕೆ ಹಿಂದೆ ನಮ್ಮ ಉಗ್ರಪ್ಪನವರು ಸಿದ್ದರಾಮಯ್ಯನವ್ರಿಗೆ ಹೇಳಿ ಒಂದಷ್ಟು ಜನ ಸೇರಿಸಿದ್ರು ಹಿಂದೆ. I think last time done. ಈಗ HK Patil ಅವರು, ಈಗ GC Chandrashekhar ಕೇಳ್ತಾ ಇದ್ರು, ಅವ್ರು ನಡೆಸ್ತಾ ಇದ್ರು ಜಗಳ ಸ್ಟೇಜ್ ಮೇಲೆ ನಡೀತಾ ಇತ್ತು ಅವ್ರಿಬ್ರಿಗೂ, ನಮಗೆಲ್ಲ ಗಲಾಟೆ ಮಾಡ್ತಾವ್ರೆ ನಮ್ಮ advocate. I agree with him. Party ಇದ್ರೇನೆ ಸರ್ಕಾರ, ಪಾರ್ಟಿ ಇಲ್ಲ ಅಂದ್ರೆ ಯಾವ ಸರ್ಕಾರನೂ ಇಲ್ಲ. ಸೊ ಹಂಗೆ ನಿಮ್ನೆಲ್ಲ ಸ್ಟ್ರಾಂಗ್ ಮಾಡ್ಬೇಕಾದ್ರೆ ನಮ್ ಡ್ಯೂಟಿ. ವರ್ಕರ್ is strong, ಕಾರ್ಯಕರ್ತ ಸ್ಟ್ರಾಂಗ್ ಇದ್ರೇನೆ ಪಕ್ಷ ಸ್ಟ್ರಾಂಗು.